Bajaj Pulsar one twenty ಫೈವ್ನ ಹೊಸ ಬೆಲೆ ಎಷ್ಟು ಇರಬಹುದು? ಯುವಕರ ಫೇವರೇಟ್ ಬೈಕ್ ಇದು. ಭಾರತದ ಯುವಜನರಲ್ಲಿ ಅತ್ಯಂತ ಜನಪ್ರಿಯ ಬೈಕ್ಗಳಲ್ಲಿ ಒಂದಾದ Bajaj Pulsar one twenty five G S T ಪರಿಷ್ಕರಣೆಯ ನಂತರ ಈಗ ಹೊಸ ಬೆಲೆಯಲ್ಲಿ ಲಭ್ಯವಿದೆ. ಈ ಸ್ಟೈಲಿಶ್ ಬೈಕ್ನ ನವೀಕರಿಸಿದ ಬೆಲೆ, ಮೈಲೇಜ್, ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳಿ. ಈ ಸಮಯದಲ್ಲಿ ಬೈಕ್ ಅಥವಾ ಸ್ಕೂಟರ್ ಖರೀದಿ ಮಾಡುವವರು ಭಾರಿ ಹಣ ಉಳಿತಾಯ ಮಾಡಬಹುದಾಗಿದೆ. ಜಿಎಸ್ಟಿ ಪರಿಷ್ಕರಣೆಯಿಂದ ಬೆಲೆ ಕಡಿಮೆ ಆಗಿದ್ದು, ಕಂಪನಿಗಳು ಇದರ ಪ್ರಯೋಜನದ ಜೊತೆಗೆ ಹಬ್ಬದ ಆಫರ್ಗಳನ್ನು ಆಫರ್ಗಳನ್ನು ಸಹ ನೀಡುತ್ತಿದ್ದಾರೆ. ವಾಹನ ಖರೀದಿ ಮೇಲೆ ಉಳಿತಾಯ ಮಾಡಬಹುದಾಗಿದೆ. ಹೌದು, ಈಗ ನೀವು ಭಾರಿ ಉಳಿತಾಯದೊಂದಿಗೆ ಬೈಕ್ ಖರೀದಿ ಮಾಡಬಹುದಾಗಿದೆ. ಅದರಲ್ಲೂ ಹೆಚ್ಚು ಮೈಲೇಜ್ ನೀಡುವ ಸ್ಟೈಲಿಶ್ ಲುಕ್ ಹೊಂದಿರುವ Bajaj Pulsar one twenty five ಖರೀದಿ ಮಾಡಲು ಮುಂದಾಗಿದ್ದರೆ ನೀವು ಅದರ ಪರಿಷ್ಕೃತ ಬೆಲೆ ಬಗ್ಗೆ ತಿಳಿಯುವುದು ಉತ್ತಮ. ಹಾಗಿದ್ರೆ ಬನ್ನಿ, ಈ ಬೈಕ್ನ ಪ್ರಮುಖ ಫೀಚರ್ಸ್ ಹಾಗೂ ಇನ್ನಿತರ ಮಾಹಿತಿ ತಿಳಿಯೋಣ. Bajaj Pulsar one twenty five features. ಈ ಬೈಕಿನ ಹೊಸ ಬೆಲೆ ತಿಳಿಯುವ ಮುನ್ನ ಇದರ ಫೀಚರ್ಸ್ ಬಗ್ಗೆ ತಿಳಿಯುವುದು ಮುಖ್ಯವಾಗಿದೆ. ಇದು one twenty four point four C C D T S I ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತದೆ. ಹನ್ನೊಂದು ಪಾಯಿಂಟ್ ಎಂಟು ಪಿ ಎಸ್ ಮತ್ತು ಹತ್ತು ಪಾಯಿಂಟ್ ಎಂಟು ಎನ್ ಎಂ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. ಈ ಮೂಲಕ ನಗರ ಪ್ರಯಾಣ ಮತ್ತು ಹೆದ್ದಾರಿ ಸವಾರಿಗಳಿಗಾಗಿ ಐದು ಸ್ಪೀಡ್ ಗೇರ್ಬಾಕ್ಸ್ನೊಂದಿಗೆ ಜೋಡಿಸಲ್ಪಟ್ಟಿದೆ. A R A I claim ಮಾಡಿದ ಮೈಲೇಜ್ ಐವತ್ತೊಂದು ಪಾಯಿಂಟ್ ನಲವತ್ತಾರು ಕಿಲೋಮೀಟರ್ ಆಗಿದ್ದು, ದೈನಂದಿನ ಪ್ರಯಾಣಕ್ಕೆ ಉತ್ತಮ ಇಂಧನ ದಕ್ಷತೆಯನ್ನು ಒದಗಿಸುತ್ತದೆ. ವಿನ್ಯಾಸದ ವಿಚಾರಕ್ಕೆ ಬಂದರೆ, ಇದು ತನ್ನ ದೊಡ್ಡಣ್ಣ ಶೈಲಿಯನ್ನೇ ಉಳಿಸಿಕೊಂಡಿದೆ. ತೀಕ್ಷ್ಣವಾದ ಟ್ಯಾಂಕ್ ರೌಂಡ್ಗಳು ಮತ್ತು ಕ್ಲಾಸಿಕ್ ಪಲ್ಸರ್ ಹೆಡ್ಲ್ಯಾಂಪ್ನೊಂದಿಗೆ ಲಭ್ಯವಿದೆ. ಉನ್ನತ ಮಟ್ಟದ ಕಾರ್ಬನ್ ಫೈಬರ್ ರೂಪಾಂತರಗಳು ಈಗ ಕರೆ ಮತ್ತು ಎಸ್ಎಂಎಸ್ ಎಚ್ಚರಿಕೆಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸಂಪೂರ್ಣ ಡಿಜಿಟಲ್ ಎಲ್ಸಿಡಿ ಉಪಕರಣ ಕ್ಲಸ್ಟರ್ ಅನ್ನು ಒಳಗೊಂಡಿದೆ. ಸುಧಾರಿತ ಸುರಕ್ಷತೆಗಾಗಿ ಇದು ಕಂಬೈನ್ಡ್ ಬ್ರೇಕಿಂಗ್ ಸಿಸ್ಟಮ್ ಅನ್ನು ಒಳಗೊಂಡಿದೆ. ಆದರೂ ಇದು ಇನ್ನೂ ಹಿಂಭಾಗದ ಡ್ರಮ್ ಬ್ರೇಕ್ ಅನ್ನು ಬಳಸುತ್ತದೆ ಮತ್ತು ಕೆಲವು ಸ್ಪರ್ಧಿಗಳಲ್ಲಿ ಕಂಡುಬರುವ ಸಿಂಗಲ್ ಚಾನೆಲ್ ಎಬಿಎಸ್ ಅನ್ನು ಹೊಂದಿಲ್ಲ. ಈ bike T V S Raider one twenty five, Honda S P one twenty five, Hero Xtreme one twenty five R ನೊಂದಿಗೆ ನೇರವಾಗಿ ಸ್ಪರ್ಧಿಸುತ್ತದೆ. ಹಾಗಿದ್ರೆ ಬನ್ನಿ, ಈ ಬೈಕಿನ ಬೆಲೆ ವಿವರ ತಿಳಿದುಕೊಳ್ಳೋಣ.
Bajaj Pulsar one twenty five ಬೆಲೆಯ ವಿವರ. ಇದರ ಎಕ್ಸ್ ಶೋರೂಮ್ ದರ ಎಂಬತ್ತೈದು ಸಾವಿರದ ಒಂದುನೂರ ಎಪ್ಪತ್ತೆಂಟು ಇದು. ಇದೀಗ ಈ ಗಾಡಿಯಲ್ಲಿ ಎಂಟು ಸಾವಿರಕ್ಕೂ ಅಧಿಕ ಕಡಿಮೆ ಆಗಲಿದೆ. ಅಂದರೆ ಇದಕ್ಕೆ ಎಪ್ಪತ್ತೇಳು ಸಾವಿರದ ಒಂದುನೂರ ಎಪ್ಪತ್ತೆಂಟು ರೂಗಳ ದರ ನಿಗದಿ ಆಗಲಿದೆ. ಅಲ್ಲದೆ ಕೆಲವು ಡೀಲರ್ಗಳು ಹಬ್ಬ ಆಫರ್ ಅನ್ನು ಸಹ ಘೋಷಣೆ ಮಾಡಿವೆ. ಈ ಮೂಲಕ ಹತ್ತು ಸಾವಿರವರೆಗೂ ಲಾಭ ಪಡೆಯಬಹುದಾಗಿದೆ. ಗಮನಿಸಬೇಕಾದ ಈ ವಿಷಯ ಏನೆಂದರೆ, ಜಿಲ್ಲೆಯಿಂದ ಜಿಲ್ಲೆಗೆ ಬೆಲೆಯಲ್ಲಿ ಬದಲಾವಣೆ ಇರುತ್ತದೆ.